ಅಲ್ಲಿ ಬೆಟ್ಟಿ ಇಲ್ಲಿ ಬೆಟ್ಟಿ, ಅಲ್ಲಿ ಏನ್ ಕೊಡ್ಸೋದು ಗಿಡ್ಸೋದಿಲ್ಲ, ಡೈರೆಕ್ಟ್.
ಏ, ಏ, ಇನ್ನ ಸಣ್ಣ ಹುಡುಗರು ಅದಾರ್ರಿ.
ಏಯ್ ಅವೇ ಆ ಸಣ್ಣ ಸಣ್ಣವ ದೊಡ್ಡ ದೊಡ್ಡ ಕೆಲಸ ಮಾಡ್ತಾವ.
ಏ ಮಕ್ಕಳಲ್ರೋ ನೀವು, ಮಕ್ಕಳಲ್ರೋ.
ಹಾ ಮತ್ತೇನವ
ಆಪರೇಷನ್ ಆಗೈತಿ,
ದೇವ ಅದನ್ನ ಬಿಚ್ಚಾರ ಹೇಳ, ಮತ್ ಊರ್ ದಾಟಕ್ಕಿಲ್ಲ.
ನಮ್ ತಮ್ಮ ಹೇಳ್ದ ನೋಡಿ, ದೇವ್ರ ಮಕ್ಳು, ದೇವ್ರ ಮಗ ಮಕ್ಳದಾರ ಇವ್ರು.
ಆಪರೇಷನ್ ಆಗೈತೇನ್ರಿ?
ಆಗಿ ಮತ್ ನೀ ಬರೋಕಿನ್ನ ಮೊದಲ ಗುಲಾಬಿ ಅನ್ನೋದು ಮೇಂಟೈನ್ ಮಾಡ್ತಿದ್ದ.
ಅಯ್ಯೋ, ಎಟ್ಟೆಟ್ಟೆಟ್ಟು.
ನಮ್ಮ ಉಮೇಶ್ ಕಾಕಾಗ ಹತ್ತತ್ತಾದ್ರೂ ತಡಿಯೋಟ್ ಶಕ್ತಿ ಐತ ಅವಂಗ.
ಏ ಅಂದ್ರ ಹುರುಪ್ನಾಗ
ಆ ನೋಡಲ್ಲ, ಹತ್ತತ್ತ ಅನ್ನೋತ್ಲೆ ಹಿಂಗ್ ಮಾಡ್ತಾನ.
ಬಂದ ಬಂದ ಬಂದ.
ನೀನು ಮನಿಗ್ ಹೋಗಿ ಎಷ್ಟು ದಿನ ಆತ? ನಾಲ್ಕು ದಿನ ಆತನ? ಅದಕ್ಕ ನೀನು ಬರ್ಗಟ್ಟ ಕೂತಿ.
ಗುಲಾಬಿ ಮಾವ ಗುಲಾಬಿ ಹೂ ತಂದಿಯಾ?
ಹೊಡಿ ಒಂದ್.
ಇಲ್ಲ, ತಂದಿಲ್ಲ. It is smart girl ನಿಂತೀನಿ.
ಇಲ್ಲೇ ನೋಡವ, ನಮ್ದು ರೂಲ್ಸ್ ಐತಿಲ್ ರಾಯಬಾಗ್ ತಾಲೂಕ್ ಮಂದಿದ.
ಏನದು?
ಗುಲಾಬಿ ಕೊಡೋದು, ಪುಸ್ತಕ ಕೊಡೋದು, ಚೈನಾ ಕೊಡೋದು, ಜುಮ್ಕಿ ಕೊಡೋದು, ಪ್ರಪೋಸ್ ಮಾಡೋದು, ಅಲ್ಲಿ ಭೇಟಿ ಆಗೋದು ಇಲ್ಲಿ ಭೇಟಿ ಆಗೋದು ಏನೂ ಇಲ್ಲ ಇಲ್ಲಿ.
ಓ ಹಲೋ, ಎಕ್ಸ್ಕ್ಯೂಸ್ ಮೀ,
ಅವಿ ಇನ್ನೂ ನಾ ಏನೂ ಹೇಳಲ್ಲ, ಅಲ್ಲಿ ನಮ್ಮ ಮಂದಿ ಗೊತ್ತಾಗ್ಯತದ.
ಠೇರ ಠೇರ.
ತೇರಿರ್ಲಿಲ್ಲ. ಲವ್ ಗಿವ್ ಅಲ್ಲಿ ಭೇಟಿ ಇಲ್ಲಿ ಭೇಟಿ, ಅಲ್ಲಿ ಏನ್ ಕೊಡ್ಸೋದು ಗಿಡ್ಸೋದಿಲ್ಲ, ಡೈರೆಕ್ಟ್.
ಏ, ಏ, ಇನ್ನ ಸಣ್ಣ ಹುಡುಗರು ಅದಾರ್ರಿ.
ಏಯ್ ಅವೇ ಆ ಸಣ್ಣ ಸಣ್ಣವ ದೊಡ್ಡ ದೊಡ್ಡ ಕೆಲಸ ಮಾಡ್ತಾವ.
ಏ ಮಕ್ಕಳಲ್ರೋ ನೀವು, ಮಕ್ಕಳಲ್ರೋ.
ಹಾ ಮತ್ತೇನವ
ಆಪರೇಷನ್ ಆಗೈತಿ,
ದೇವ ಅದನ್ನ ಬಿಚ್ಚಾರ ಹೇಳ, ಮತ್ ಊರ್ ದಾಟಕ್ಕಿಲ್ಲ.
ನಮ್ ತಮ್ಮ ಹೇಳ್ದ ನೋಡಿ, ದೇವ್ರ ಮಕ್ಳು, ದೇವ್ರ ಮಗ ಮಕ್ಳದಾರ ಇವ್ರು.
ಆಪರೇಷನ್ ಆಗೈತೇನ್ರಿ?
ಆಗಿ ಮತ್
ಅಣ್ಣಯ್ಯ, ನೀನ್ ಸುಮ್ ಕುಂದ್ರ ಅಣ್ಣ, ಸುಮ್ ಕುಂದ್ರ ಅಣ್ಣ.
ಆಗೈತಿ, ಎಲ್ಲ ಆಗಿ ಎಲ್ಲ ಮುಗ್ದೈತಿ. ಸುಮ್ ಕುಂದ್ರ ಮಂದಿ ಎಲ್ಲ ಅಳದ.
ನಮ್ಮ ಅಣ್ಣತಮ್ರು ಜೋರಿಗೆ ಚಪ್ಪಳೆ ಕೊಡ್ಬೇಕು.
ಎಲ್ಲದಾರ?
ಇಲ್ಲಿ ಕುಂತ ನಮ್ಮ ಅಣ್ಣಂದ್ರು.
ಎಲ್ಲೇ ನಿಮ್ ಮಂದಿ ಎಲ್ಲೈತಿ?
ಏ ಹೌದು, ನಾನ್ ನೋಡಾತಿನ ಸಿಗವಲ್ರು. ಏ ನಮ್ಮ ಹೆಣ್ಮಕ್ಳು ಎಲ್ಲಿದ್ರವ? ಏ ಅಲ್ಲದಾರ ನೋಡ, ಕೈ ಮಾಡ್ರಿ, ಕೈ ಮಾಡ್ರಿ ಎಲ್ರು ಜೋರಾಗಿ.
ಹಾ ಹಾ ಹಾ
ಅಲ್ಲಿ ಕೂತಾರ, ಅಲ್ಲಿ ಅಲ್ಲಿ.
ಇವತ್ತು ಕಂಕನವಾಡ ನೋಡ್, ನಾ ಕಣ್ ತುಂಬ್ಕೊಂಡಿದ್ ನಮ್ಮ ಮಂದಿ ಮುಂದಿರೋದ್ ನೋಡಿ ದಟ್ಟ ಖುಷಿ ಏನತ್ತಾನ.
ನಮ್ ಹೆಣ್ಮಕ್ಳು ತ್ಯಾಗ ತ್ಯಾಗ ಮಾಡ್ತಾರ
ಏ ಏ ನಿಮ್ ತ್ಯಾಗ ಬಾಳ್ ನೋಡಿವ್ ನಾವು.
ನೋಡಿ. ಇವ್ರೆಲ್ಲ ಮುಂದೆ ಕಳ್ಸಿ ನಮ್ ಹೆಣ್ಮಕ್ಳು ಎಷ್ಟು ದೂರ ಕುಂತಾರ ನೋಡಲ್ಲಿ.
ಎಲ್ಲಿ ಮುಂದೆ ಕಳ್ಸ್ಯಾರ ಅದ ಬಸ್ನ್ಯಾಗ ಕಳ್ಸಣ್ಣ.
<laughs> ಬಸ್ನಾಗ ಬರ್ಬೇಕಂದ್ರ ಭಯ ಬೇಕಮ್ಮ, ಭಯ.
ಭಯ ನಿಮಗಿರ್ಬೇಕ. ಏ ಮನಿ ಬಸ್ಸಿನ ತುಂಬಾ ಹೆಣ್ಮಕ್ಳು ಇದ್ರು ಬಸ್ ಓಡ್ಸಪ್ಪ, ಗಣಮಗದ ನೆನಪಿರ್ಲಿ ಅದ.
ಏ ನಮ್ಗೇನ್ ಪರಕ್ ಬೀಳಂಗಿಲ್ಲ, ನಾವೆಲ್ಲಾನು ಕಲ್ತು ಬಂದಿರ್ತೀವಿ ಡ್ರೈವಿಂಗ್ ಮಾಡೋದು.
ಏನ್ ಕಲ್ ಅಯ್ಯೋ ಆಕಿದ್ ಹೊಟ್ಟೆ ಕೆಟ್ಟಿಲ್ಲ ಸುಮ್ಮರು ಅಬಸನ.
ಅಣ್ಣ, ನಾ ಆಗಲೇ ಹೋಗ್ ಬಂದನು.
ಆ ಏನ್ ನಾ ಹೋಲೇನ?
ಯಾ ಹಂಗ್ಯಾಕ್ ಮಾಡ್ತೀವಣ್ಣ?
ಹಂಗ್ಯಾಕ್ ಮಾಡ್ತಿ ಅಣ್ಣ, ಸೀದ ಮಾಡ್ಲಾ?
ಅದು ಸೌಂಡ್ ಹಾಕಬೇಡ, ಅದು ಹಿಂಗ ಸಂದರ್ಭದ.
ಐ
ಇದು ಯಾವ್ದು ಸಾಂಗ್ ಇದು?
ಇನ್ನ ಮತ್ತ ಕ್ರೆಜಿಸ್ಟಾರ್ ರವಿಚಂದ್ರ ಆಗ್ಬೇಕಾಕೈತಿ. ನಮ್ಮ ಮೊದಲ ಕಾಕ ಉಮೇಶ್ ಕಾಕ ಕೂತಾನ ಈಗ ಪಾಳ್ಯಾಕ, ಫಸ್ಟ್ ಪಾಳ್ಯಾಕ.
ಗುಲಾಬಿ ಮಾವ, ಈಗ ನನ್ಗ ಆಮೇಲೆ ಪ್ರಪೋಸ್ ಮಾಡ್ಬೇಕು ನೀ ಗುಲಾಬಿ ಹೂ ತಂದ.
ಅಯ್ಯ ನಾ ಏನ್ ಹೇಳಿದ್ ನಿಂಗ, ಪ್ರಪೋಸ್ ಗಿಪೋಸ್ ಇಲ್ಲ, ಡೈರೆಕ್ಟ್. ಓಕೆ thank you ಅಣ್ಣ. ಒಂದ್ ಹಾಕಿದ್ರ ಕೊಡ್ರಿ, ಕೈ ಕಟ್ಟಿ ಬಿಡ್ತೀನಿ, ಕೈ ಕಟ್ಟಿ
ಎದಕ್ ಎದಕ್ಕ? ಅಯ್ಯೋ ನಮ್ಮ ಮನೆ ಹಿಡೋರ್ ಯಾರ? ಬಾರ್ಸ ಬಾರ್ಸ.
ನಿಮ್ಮ ಅಣ್ಣ. ಓಕೆ thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನೋಡ ನೋಡ್ ನಮ್ಮ ಮಂದಿ ಹೆಂಗ್ ಚಪ್ಪಾಳೆ ಹೊಡಿತಾರ ನೋಡ.
ಆ ಆ ಬರ್ಲಿ ನಮ್ಮ ಲೇಡಿ ಟೈಗರ್, ಚಪ್ಪಾಳೆ ಹೊಡ್ರಿ ಹೊಡ್ರಿ.
ಏಯ್ ಮುಂದೆ ಹೋಗ್ಬೇಡ ಬಾ, ಹೊಳ್ಳಿ ಬರೋದು ಇಲ್ಲಿ.
ಆ ನಮ್ಮ ಲೇಡಿ ಟೈಗರ್ಸ್ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ.
ಏನವ ಅಂದ್ರ
ಲೇಡಿ ಟೈಗರ್ಸ್, ಹುಲಿ ಹುಲಿ ನಾವು.
ಇಲ್ಲಿ ಯಾಕದಾವ?
ಮತ್ತೆಲ್ಲಿರ್ಬೇಕಾಗಿತ್ತು?
ಯಾವ್ದ್ರ ಕಾಡ್ನ್ಯಾಗ ಜಂಗಲ್ನ್ಯಾಗ ಎಲ್ಲಾರ ಇರ್ಬೇಕಪ್ಪ.
ಮತ್ತೆ ನೀವು ಹುಲಿ ಅದೀನಿ, ಸಿಂಹ ಅದೀನಿ,
ಅಪಿ ಎಲ್ಲದ ನೋಡಿ, ಎಲ್ಲಿದ್ರು ಹುಲಿ ಹುಲಿಗಳನ ಇವ. ಕಾಡ್ನ್ಯಾಗರ ಬಿಡು, ನಾಡ್ನ್ಯಾಗರ ಬಿಡು, ಅಲ್ಲಿ ಮ್ಯಾಗರ ನೋಡು, ಕೆಳಗರ ನೋಡು, ಎಲ್ಲೆಲ್ಲಿ ನಾವೇ, ಎಲ್ಲೆಲ್ಲಿ ನಾವೇ.
ಮನ್ಯಾಗ ಬಂದ್ರ
ಮನ್ಯಾಗ ಬಂದ್ರು ನಾವ ಅಯ್ಯ ಹಿಂದಿತ್ತದ, ಈಗಿಲ್ಲ. ನೀವ್ ಹಾದ್ರ ಮತ್ತೊಂದ್ ತರಕ್ ರೆಡಿನ ಹೌದಿಲ್ಲ ಕಾಕ?
ಏ ಮೀಟರ್ ಬೇಕು, ಮೀಟರ್ ಮೀಟರ್, ಧೈರ್ಯ ಧೈರ್ಯ ಐತಿ ನಿಮಗಟ್ಟ.
ನೀನು ಕಾಕ ಹೋದ್ರೆ ಎರಡ್ ಎಕರೆ ಕಬ್ಬಿನಲ್ಲ ಹೊಲ ಐತಿ ಅಲ್ಲ.
ಅಯ್ಯೋ ಮಾವ ನಗಬೇಡ ನೀ.
ಕಾಕಂದ್ ಎಷ್ಟ್ ಎಕರೆ ಐತಿ ಹೊಲ?
ಎಷ್ಟು ಎಕರೆ ಮಾವ ನಿಂದು? ಹತ್ತು ಹತ್ತತ್ತ
ಹತ್ತು ಎಕರೆ ಬರೀ ಕಬ್ಬು ಐತಿ.
ಕಬ್ಬನ ಹಚ್ಚಿ ಗುಲಾಬಿ ಮಾವ.
ಹಾ ಗುಲಾಬಿ ಹೆಚ್ಚೇನ್ ಎರಡ್ ಎಕರೆ? ಹಾ ಹಾ ಹೋಗ್ ಒಂದೊಂದ್ ಕೊಡ್ತಾನ ಗುಲಾಬಿ ಗುಲಾಬಿ.
ಅಯ್ಯೋ ಗುಲಾಬಿ ಹಚ್ಚಿ
ಹ್ಞೂ ನಾನು ಅಂದಂದೆ.
ಗುಲಾಬಿ ಗುಲಾಬಿ. ಹಾ ಆಮೇಲೆ ಬರಾಕ್ ತಗೊಂಡ್ ತಂದು ಕೊಡೋಣ.
ಇಲ್ಲ ನೀನ ಅಲ್ಲೇ ತೋಟಕ್ಕೆ ಹೋಗ ಕಾಕ, ಒಂದು ಬುಟ್ಟ್ಯಾಗ ಗುಲಾಬಿ ಹೂವ, ಒಂದ್ ನಾಲ್ಕು ಕಬ್ಬು ಕಬ್ಬು ಮೊದಲ ಅನ್ನ ಕೊಡು.
ಹಾ ಹೂವ. ಹಾ ಒಂದ್ಸಲ
ಬಾಳೆಕಾಯ ಬಾಳೆ ತೋಟನೂ ಇದ್ದ ಅಲ್ಲಿ ಕರ್ಕೊಂಡು ಹೋಗ್ಬೇಡಪ್ಪ.
ಬಾಳೆ ಗಿಡ ಐತಿ,
ಎಲ್ಲಿಂದ್ರ ಇಲ್ಲ ಅಲ್ಲಿ ಯಾರಿಗೆ ನೀ ಕಾಣುವಲ್ಲಿ ಅತ್ತ. ಹಾ
ಒಂದ್ಸಲ ಜೋಳಿಗೆ ಚಪ್ಪಳ ಹೊಡಿಬೇಕು ನಮ್ಮ ಅಣ್ಣತಮ್ರು.
ಅಣ್ಣ ಯಾರು ಹೊಡಿಬೇಡ್ರಿ.
ಯಾಕ?
ಅಣ್ಣ ತಮ್ಮ ಅಂದ್ರಿ ಕಿವಿನ ಕೇಳುದಿಲ್ಲ ಇವ್ರು. ಎಲ್ಲಾರು ಅಣ್ಣ ಅನ್ಕೊಂತ ಹೋದ್ರ ನಾವೇನ್ ಮಠಕ್ ಹೋಗುದ ಅಣ್ಣ? ಹಂಗ ಇವ್ರ ವಿಚಾರ ತಿನ್ನ.
ಅಣ್ಣಯ್ಯ
ಎಂಟು ದಿನ ಆತ ಹೋದ ಹಾಳಿ ಬಂದೇ ಇಲ್ಲ.
ತಮ್ಮಯ್ಯ
ಆಯ್ ಆಲೆ ಸತ್ ನಾಲ್ಕು ದಿನ ಆತ.
ಮಾವ!
ಬಂದ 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 ಬಂದ.
ಬೆಳತನ ಇದನ್ನ ಒಂದ್ ಹಚ್ಬಿಡು, ಉಮೇಶ್ ಕಾಕನ್ ಮ್ಯಾಕ್ ಕರೆದ್ ಬಿಡ್ತೀನಿ. ಈಗ ಮುಂದ್ ಮುಂದ ಅವ ಹಿಂದಿಂದ ಬಂದೆ ಬಂದೆ ಬಂದೆ, ಬೆಳತನ ಇದಾಗಿ ಬಿಡ್ಲಿ ಅವತ್ತ. Okay, thank you. ಈಗ ನಮ್ಮ ತಂಡದ ಗಾಯಕರು ನಾಯಕರಾಗಿರುವಂತಹ ನಮ್ಮ ಪಿ ಕೆ ಬಾಸ್ ರವರ ಕಂಠಸಿರಿಯಲ್ಲಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ಇದು ನಿಮ್ಮ ಪ್ರೀತಿಯ ಗಂಗಂಬಾವಿ ಕರಿಯಮ್ಮ ದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಕೃಷ್ಣ ಮೆಲೋಡಿಸ್ ಆರ್ಕೆಸ್ಟ್ರಾ ಕೋಲೂರು ಇವರ ತಂಡದಿಂದ ಅದ್ದೂರಿಯಾದ ಹಾಸ್ಯರಸ ಮಂಜರಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರಿಕೊಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ಪಿ ಕೆ ಬಾಸ್ ರವರ ಕಂಠಸಿರಿಯಲ್ಲಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಯಾರೋ ಚಪ್ಪಾಳೆ ಹೊಡಿತಿರಲ್ಲ?
ಏಯ್, ಯಾರ್ ಚಪ್ಪಾಳೆ ಹೊಡಿದಿಲ್ಲಲ್ಲ?
ಹಾ, ಯಾರ್ ಚಪ್ಪಾಳೆ ಹೊಡಿತಿರಲ್ಲ ಆ ದೇವ್ರ ನಿಮ್ಗ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹೊಡಿಲಿಲ್ಲ ಅಂದ್ರೆ
ಯಾರ್ ಹೊಡೆಗಿಲ್ಲ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಣಿ.
ಅಣ್ಣ ಒಟ್ಟ ಹೊಡಿಬೇಡ್ರಿ, ಅವ್ರ ಸತ್ರು ಚಿಂತಿಲ್ಲಪ್ಪ. ಅವ್ರಿದ್ದೆ ನಮ್ ನಮ್ ಅಲ್ಲ, ಅವ್ರಿದ್ದೆ ನಮಗ್ ಸುಖ ಆಗಿಲ್ಲ.
ಏ ಯಾಕ
ಬರೇ ಎಲ್ಲಾ ಕಡೆ ತೌಡ್ ತಗಸೋದಾಗೈತ್ ನಾವ್.
ಇಷ್ಟೆಲ್ಲ ಸಾಧನೆ ಮಾಡಿದ್ ಯಾರು? ನಮ್ಮ ಹು- ನಮ್ಮಿಂದ ಗೊತ್ತೈತಿ ಏನೇ ಸಾಧನೆ ಮಾಡಿ ಹಿಂದ್ ಯಾರು ಇರ್ತಾರ? ನಮ್ಮಂತ ಹುಡುಗಿಯರ್ ಇರ್ತಾರ, ಗೊತ್ತೈತಿ?
ಆ ಆ
ಕೇಳ್ದ ರೊಕ್ಕ ಕೊಡ್ತೀವಿ, ನಿಮಗ್ ಕೆಟ್ಟ ಕೆಟ್ಟ ಚಟಗಳು ಬಿಡಿಸ್ತೀವಿ, ಕುಡಿಯೋದ್ ಬಿಡಿಸ್.
ಹಾ ಹಾ ಅವಿ ಅದನ್ನ ಬಿಡಿಸಿಲ್ಲ, ಅದನ್ನ ಮಾಡಕ್ ಹೆಚ್ಚಾಗೈತಿ ಈಗ.
ಹಾ, ಏನೇನ್ ಏನೇನ್ ಉದ್ಧಾರ ಆಗಿಲ್ಲ ನಮ್ಮಿಂದ ನೀವು.
ಅಣ್ಣ ದಯವಿಟ್ಟು ಗಿಡದಾಗ ಕೂತಾರ ಹುಷಾರಪ್ಪ,
ಅಯ್ಯ, ನಾ ಕಾಣ್ತೀನಿ ಎಲ್ಲನ, ನಾ ಕಾಣ್ತೀನಿ.
ನಿನ್ ನೋಡಕ್ ಬಂದಿಲ್ಲ ಅವ್ರು.
ನನ್ ನೋಡಕ್ ಬಂದಾರ.
ಈಗ ಅಣ್ಣ ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದಿರಿ.
ಏ, ಗುಲಾಬಿ ಮಾವ, ಗುಲಾಬಿ ಮಾವ.
ಅಯ್ಯೋ ಏಯ್ ಏಯ್ ಅವ ಎಂಟು ದಿನ ಆತ ನಿನ್ನ ಫೋಟೋ ಮನ್ಯಾಗ ಇಟ್ಟ ಬರೋದನ್ನ ಏನು ಸಂಬಂಧ ಬಂದ ನಾವ್ ನಾವ್ ಯಾರು ಬೇಕಾಗಿಲ್ಲ ಕಾಕಾಗ. ಈಗ ಯಾರು ಇರ್ಲಿಲ್ಲ ಅಂದ್ರ ನಾವು ಕಾಕ ಏನಂತ ಗೊತ್ತನ, ಮಂದಿ ಕಮಿಟಿ ಬಾಳ ಐತ್ ಬಾ, ಇಲ್ಲ ಅಂದ್ರೆ ನಿಂದ ಹೇಳ್ತಿದ್ ಸುದ್ದಿ ಆತನ.
ಏನದು? ಯಾರು ಯಾರು ಬರ್ಲಿಕ್ಕೆ ನಮ್ಮ ಮಾವ.
ಕಾಕ ಈ ವಯಸ್ಸಿನಾಗ ನಮ್ಮ ಮನೆ ಹಾರಿ ಆಡ್ತೀನಿ, ನನ್ನ ವಯಸ್ಸಿನಾಗ ಎಷ್ಟು ಗಾಡಿ ಹಾರಿಯೋ ಕಾಕ ನೀ.
ಅಯ್ಯಮ್ಮ, ಗುಲಾಬಿ ಮಾವ ನಾಕ್ ನಾಕ್ ಮೇಂಟೈನ್ ಮಾಡಿ ನಾನು. ಆ ಅಲ್ಲಡ ಹ್ಞೂ ಅಂತ ನಾಕ್ ನಾಲ್ಕು.
ಹಾ ಅದ್ರ ಹಾ
ನಿನ್ನ ಮೂಗ ಹಿಂಗೈತಿ,
ಆ
ನಿನ್ನ ಮಗ ಹಿಂಗೈತಿ,
ಏ ಬಿಡ ಹೋಲಿ.
ಇಟ್ಟು ಕ್ಯೂಟ್ ಕ್ಯೂಟ್ ಅದಿ ಅಂತಂದೆ.
ಓಕೆ, thank you. ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕರು ಪಿ ಕೆ ಬಾಸ್ ರವರ ಕಂಠಸಿರಿಯಲ್ಲಿ. Hello hello.